ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮತ್ತು ನಟನೆ ಮಾಡಿದಂಥ ಅದ್ಭುತವಾದ ನಟಿ ಅನಿಸ್ಕೊಂಡಂಥ ನಮ್ಮ ಸುನಂದ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಸುನಂದ ಅವ್ರಿಗೆ ಏನಾಯ್ತು ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡಿ. ಭಾಗ್ಯಲಕ್ಷ್ಮಿ ಸೀರಿಯಲ್ ಈಗ ಭಾಳ ಪೀಕಿ ಹೋಗ್ತದೆ ಅಂತಲೇ ಕೂಡ ಹೇಳ್ಬೋದು. ಒಂದು ಕಡೆ ಶೆಫ್ ಆಗಿ ಕೂಡ ಕೆಲಸ ತೆಗೆದುಕೊಂಡಿರುವಂಥ ಭಾಗ್ಯ, ಮಾ ಇನ್ನೊಂದು ಕಡೆ ತಾಂಡವು ತನ್ನ ಶ್ರೇಷ್ಠನ ಮದುವೆ ಕೂಡ ಆಗಲು ಕೂಡ ಹೊರಟಿದ್ದಾನೆ. ಇನ್ನು ಇದೇ ಸಂದರ್ಭದಲ್ಲಿ ಇನ್ನು ಅವರ ಅತ್ತೆ ಆದಂತಹ ಸುನಂದ ಅವರು ಇಲ್ಲಿಂದ ಈಗ ಆಚೆ ಬಂದಿದ್ದಾರೆ. ತನ್ನ ಅತ್ತೆಗೆ ಬೈದು ಮನೆಯಿಂದ ಅವಮಾನ ಮಾಡಿ ಕಳಿಸುವಂಥ ಪಾತ್ರ ತಾಂಡವದು ಆಗಿದ್ದಾಗ ಸುನಂದ ಅವರು ಇದನ್ನು ಬೈಸ್ಕೊಂಡು ಮನೆಯಿಂದ ಕೈ ಮುಗಿದು ಹೊರಗೆ ಬರ್ತಾರೆ. ಆದರೆ ಇದೊಂದು ಕಾಲ್ಪನಿಕ ಕಥೆಯಾಗಿರೋದ್ರಿಂದ ಇದನ್ನು ಬರ್ದಿರುವಂಥ ಸ್ಕ್ರಿಪ್ಟೆಡ್ ಆಗಿದೆ. ಆದರೆ ಕಾರಣ ಏನು ಅಂತಂದರೆ ನಿಜವಾಗ್ಲೂ ಸುನಂದ ಅಂದರೆ ಅಲಿಯ ಸುನೀತಾ ಶೆಟ್ಟಿ ಅವರು ಸೀರಿಯಲಿಂದ ಬರೋದಕ್ಕೆ ಮುಖ್ಯ ಕಾರಣ ಅವರ ಮಗಳಿಗೆ ಅಮೇರಿಕಕ್ಕೆ ಕೊಟ್ಟು ಮದುವೆ ಮಾಡಿ ತುಂಬ ವರ್ಷಗಳಾಗಿದೆ. ಸದ್ಯ ತುಂಬ ವರ್ಷಗಳಿಂದ ಮಗಳನ್ನು ನೋಡೋದು ಸಾಧ್ಯವಾಗಿಲ್ಲ ಈ ಸೀರಿಯಲ್ಗಳ ಸಿನಿಮಾಗಳ ಬ್ಯುಸಿಯಲ್ಲಿ. ಅದಕ್ಕಾಗಿ ಮಗಳ ಮನೆಗೆ ಸುಮಾರು ಆರು ತಿಂಗಳ ಕಾಲ ಅಲ್ಲೇ ಅಮೇರಿಕಾದಲ್ಲಿ ಇರಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಸೀರಿಯಲಿಂದ.